ತುಮಕೂರು ಜಿಲ್ಲೆಯ ಕುಣಿಗಲ್ ಪಟ್ಟಣದಲ್ಲಿ ಶೋರಾ ಕಮಿಟಿ ಮಳಿಗೆಯೊಂದರ ಅಕ್ರಮ ಕಾಮಗಾರಿ ಬಗ್ಗೆ ಪ್ರಶ್ನೆ ಮಾಡಿದ ಕಮಿಟಿ ಅಧ್ಯಕ್ಷರು ಸದಸ್ಯರ ಹಾಗೂ ಬೆಂಬಲಿಗರ ಮೇಲೆ ಹಲ್ಲೆ ನಡೆಸಿದ್ದಾರೆಂದು ಕಮಿಟಿ ಸದಸ್ಯ ಇಲಿಯಾಜ್ ಖಾನ್ ಆರೋಪಿಸಿದ್ದಾರೆ. ಈ ಕುರಿತು ಕುಣಿಗಲ್ ಪಟ್ಟಣದ ಶೋರಾ ಕಮಿಟಿ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶೋರಾ ಕಮಿಟಿ ಆರು ಮಂದಿಯನ್ನು ಪೊಲೀಸರು ಬಂಧಿಸಿದ್ದು, ನಮ್ಮ ಸಮಿತಿಯ ಸದಸ್ಯರ ಮೇಲೆ ಹಲ್ಲೆ ನಡೆಸಿದ ಆರೋಪಿಗಳನ್ನು ಬಂಧಿಸದೆ ಹಲ್ಲೆಗೊಳಗಾಗಿ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದ ನಮ್ಮ ಸದಸ್ಯರನ್ನು ಮಾತ್ರ ಪೊಲೀಸರು ಬಂಧಿಸಿದ್ದಾರೆ. ಇದರ ವಿರುದ್ಧ ನಮ್ಮ ಹೋರಾಟ ಮುಂದುವರಿಸಲಾಗುವುದು ಎಂದು ಕಿಡಿಕಾರಿದರು. ಇನ್ನು ಇದೇ ವೇಳೆ ಶೋರಾ ಕಮಿಟಿ ಸದಸ್ಯ ನಕೀಬ್ ಮಾತನಾಡಿ, ರಾಜಕೀಯ ಪಕ್ಷಗಳ ಒತ್ತಡದಿಂದಾಗಿ ಹಲ್ಲೆಗೊಳಗಾದ ಶೋರಾ ಕಮಿಟಿ ಅಧ್ಯಕ್ಷರು ಸೇರಿದಂತೆ ಆರು ಮಂದಿ ಮುಸ್ಲಿಂ ಮುಖಂಡರನ್ನ ಪಟ್ಟಣದ ಪೊಲೀಸರು ಬಂಧಿಸಿ ಜೈಲು ಸೇರಿಸಿದ್ದಾರೆ ಎಂದು ಗಂಭೀರ ಆರೋಪ ಮಾಡಿದರು.
ತುಮಕೂರಿನಲ್ಲಿದ್ದೆ. ಆ ಅವತ್ತು ಆ ಘಟನೆ ಆಗಿದೆ. ಈ ಘಟನೆಯನ್ನು ನಾನು ನಮ್ಮ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳಿಂದ ವಿವರಣೆ ಪಡೆದು ನಿಮ್ಮಲ್ಲಿ ಹೇಳಲು ಬಯಸುತ್ತೇನೆ. ಅಂದು ಇಪ್ಪತ್ತ್ಮೂರನೇ ತಾರೀಕು ಶುಕ್ರವಾರ ದಿವಸ ಐವತ್ತ ಆರನೇ ಅಂಗಡಿ ನಂಬರ್ ಜಾಕೀರ್ ಜಾಕೀರ್ ಅವರ ಅಂಗಡಿ ಅಂಗಡಿ ಮುಂದೆ ಕಾಮಗಾರಿ ಕೆಲಸವನ್ನು ನಡೆಸಲು ನಡೆಸುತ್ತಿರುತ್ತಾರೆ. ಅಂದು ಅದು ತಿಳಿದು ನಾವು ಅಲ್ಲಿ ಹೋದಾಗ ಐವತ್ತಾರು ಮತ್ತು ಐವತ್ತೇಳು ಅಂಗಡಿ, ಎರಡು ಅಂಗಡಿಗಳ ಮುಂದೆ ಸಹ ಅವರು ಕಾಮಗಾರಿ ಕೆಲಸವನ್ನು ನಡೆಸ್ತಾ ಇರ್ತಾರೆ. ಆ ಟೈಮಲ್ಲಿ ಏನಾಯಿತು, ನಾವು ಅವರಿಗೆ ತಿಳಿಸ್ತೀವಿ, ನಮ್ಮ ಸದಸ್ಯರು ಮತ್ತು ಈ ಐವತ್ತೇಳನೇ ಅಂಗಡಿ ನಂಬರು ಕೋರ್ಟಲ್ಲಿದೆ, ಸ್ಟೇಟಸ್ ಕೋ ಇದೆ, ಇಲ್ಲಿ ನೀವು ಕೆಲಸಗಳು ಮಾಡಬಾರ್ದು ಅಂತ ಆ ಜಾಕೀರ್ ಅವ್ರಿಗೆ ತಿಳಿಸಿದಾಗ ಜಾಕೀರ್ ಅವರು ಅದನ್ನ ಒಪ್ಕೊಂಡು ಇಲ್ಲ ನಾನು ಆ ಕೆಲಸವನ್ನು ನಿಲ್ಲಿಸ್ತೇನೆ ಅಂತ ಹೇಳ್ಬಿಟ್ಟು ಅವತ್ತು ಅಧ್ಯಕ್ಷರನ್ನ ಮತ್ತೆ ಸದಸ್ಯರನ್ನ ಕಳಿಸ್ತಾರೆ. ಅದ ತದಾದ ನಂತರ ಅರ್ಧ ಗಂಟೆಯ ನಂತರ ಮತ್ತೆ ಜಾಕೀರ್ ಅವರು ಅಲ್ಲಿ ಕೆಲಸವನ್ನು ಪ್ರಾರಂಭ ಪ್ರಾರಂಭಿಸ್ತಾರೆ. ಆ ಟೈಮಲ್ಲಿ ಮತ್ತೆ ನಮ್ಮ ಅಧ್ಯಕ್ಷರು ಮತ್ತೆ ಕಾರ್ಯದರ್ಶಿ ಸದಸ್ಯರು ಅಲ್ಲೆಲ್ಲ ಅಂಗಡಿ ಮುಂದೆ ಹೋಗಿ, ನೋಡಪ್ಪ ಐವತ್ತೇಳನೇ ಅಂಗಡಿ ನಂಬರು ಅಲ್ಲಿ ಸ್ಟೇಟಸ್ ಕೋ ಇದೆ, ಕೋರ್ಟಲ್ಲಿ ಇದೆ, ಆ ಅಂಗಡಿ ಮುಂದೆ ನೀನು ಕೆಲಸ ಮಾಡಬೇಡ ಅಂತ ತಿಳಿಸಿದಾಗ ಆ ಟೈಮಲ್ಲಿ ಪಕ್ಕದಲ್ಲೇ ಇದ್ದ ಇನ್ನೊಂದು ಅಂಗಡಿಯಲ್ಲಿ ಅಂಗಡಿಯವರು ಇದ್ದಾರೆ, ಹಿದಾಯತುಲ್ಲಾ ಹಿಜರುಲ್ಲಾ ಅವರೆಲ್ಲ ಇದ್ದಾರಲ್ಲ, ಅಂಗಡಿಯಲ್ಲಿ ಇದ್ದಾರಲ್ಲ, ಅವರು ಸಡನ್ ಆಗಿ ಬಂದು ಸನಾವುಲ್ಲಾ ಅವರೆಲ್ಲ ಬಂದು ಸಡನ್ ಆಗಿ ಬಂದು ಅಧ್ಯಕ್ಷರ ಮೇಲೆ ಕಾರ್ಯದರ್ಶಿ ಮೇಲೆ ಸಡನ್ ಆಗಿ ಅಟ್ಯಾಕ್ ಮಾಡಿರ್ತಾರೆ. ಆ ಅಟ್ಯಾಕ್ ಮಾಡೋ ಸಮಯದಲ್ಲಿ ನಮ್ಮ ಅಧ್ಯಕ್ಷರಿಗೆ ನಮ್ಮ ಸದಸ್ಯರಿಗೆ ಎಲ್ಲ ತೀವ್ರ ತಲೆಗೆ ಗಾಯವಾಗಿದೆ. ಆ ಗಾಯವಾಗಿ ಅವ್ರನ್ನ ಸರ್ಕಾರಿ ಆಸ್ಪತ್ರೆಯಲ್ಲಿ ಕರ್ಕೊಂಡು ಬಂದು ನಾವು ಟ್ರೀಟ್ಮೆಂಟ್ ಕೊಡ್ಸಿರ್ತೇವೆ. ಅಲ್ಲಿಂದ ಮತ್ತೆ ಚುಂಚನಗಿರಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ನಾವು ಟ್ರೀಟ್ಮೆಂಟ್ ಕೊಡ್ಸಿರ್ತೇವೆ. ಆ ಅದ ತದಾದ ನಂತರ ನಮ್ಮ ಮೇಲೆ, ನಮ್ಮ ಅಧ್ಯಕ್ಷರ ಮೇಲೆ, ನಮ್ಮ ಸದಸ್ಯರ ಮೇಲೆ ಎಲ್ಲ ಪೊಲೀಸ್ ಕುಣಿಗಲ್ ಸ್ಟೇಷನಲ್ಲಿ ತ್ರೀ not seven ಕೇಸನ್ನು ರಿಜಿಸ್ಟರ್ ಮಾಡಿರ್ತಾರೆ. ಅದು ಏನು, ಅವರು ಪರಸ್ಪರ ಪರಸ್ಪರ ಕಂಪ್ಲೇಂಟ್ ಅಂತ ಬರೆದಿರ್ತಾರೆ ನಮ್ಮ ಕುಣಿಗಲ್ ಠಾಣೆಯಿಂದ. ನಾವು ಇದ್ರ ಮುಖಾಂತರ ನಮ್ಮ ಪ್ರೆಸ್ ಮತ್ತು ಜನತೆಗೆ ಏನ್ ತಿಳಿಸ್ತೀರಂದ್ರೆ, ಶೂರಾ ಕಮಿಟಿ ಯಾವುದೇ ಅಂಗಡಿಯವರು ಏನೇ ಕೆಲಸ ಮಾಡಿಸ್ಬೇಕಾದ್ರು, ಸಿವಿಲ್ ವರ್ಕ್ ಏನೇ ಮಾಡಿಸ್ಬೇಕಾದ್ರು ವಿತೌಟ್ ಶೂರಾ ಕಮಿಟಿ ಪರ್ಮಿಷನ್ ಇಲ್ದಲೆ ಮಾಡ್ಸಂಗಿಲ್ಲ ಅಂತ ಮೊದಲೇ ಏನಿದೆ ಕಾನೂನಿದೆ. ಆ ಕಾನೂನು ಬಿಟ್ಟು ಜಾಕೀರ್ ಅವರು ಅಂಗಡಿ ಮುಂದೆ ಕೆಲಸ ಮಾಡೋದು ಬಂದು ಬಿಟ್ಟು ಮತ್ತೆ ಪಕ್ಕದ ಅಂಗಡಿ ಐವತ್ತೇಳನೇ ಅಂಗಡಿ ನಂಬರಲ್ಲೂ ಅವರು ನಿಲ್ಸ್ಕೊಂಡು ಕೆಲಸ ಮಾಡಿಸ್ತಿರ್ತಾರೆ. ಆ ಐವತ್ತೇಳನೇ ಅಂಗಡಿ ನಂಬರು ಆಲ್ರೆಡಿ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಅದನ್ನ ನಾವು
ಏನ್ ವಿಚಾರ ಸರ್ ಅದು ಕೋರ್ಟಲ್ಲಿ?
ಅದನ್ನ ಕೋರ್ಟಲ್ಲಿ ಇದೆ ಸರ್. ಅದು ಹಫೀಜ್ ಅವರ ಹೆಸರಿಗೆ ಅದು ಆಗಿದೆ. ಇನ್ನು ಮತ್ತೆ ಖಿಜರುಲ್ಲಾ ಅವರು ಕೋರ್ಟಿಗೆ ಅಪ್ರೋಚ್ ಮಾಡಿದ್ದಾರೆ. ಎರಡೂ ಕಡೆಯಿಂದ ಅಪ್ರೋಚ್ ಆಗಿ ಈಗ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ಸ್ಟೇಟಸ್ ಕೋ ಅಲ್ಲಿ ಇದೆ ಕೋರ್ಟಲ್ಲಿ. ಅದು
ಈಗ ರಫಿಯುಲ್ಲಾ ಅವನವ್ರ ಮೇಲೆ ಹಲ್ಲೆ ಆಗಿದೆ, ಅವ್ರೇನೋ ನಿಮಾನ್ಸಲ್ಲಿ ಇದಾರಂತೆ, ಹೊಡೆದಿರೋರು ಅವ್ರಿಗೆ ಅಧ್ಯಕ್ಷರು ಅಂತ ಹೇಳಿ ಕೇಳಿ ಬಂದಿದೆ, ಅದ್ರ ಬಗ್ಗೆ.
ಹಾ
ಸುಳ್ಳು.
ಆ ಮಾತು ದಾಖಲೆ ಏನಿದೆ ಅದನ್ನ ತೋರಿಸ್ಲಿ ಅವರು. ಯಾಕಂದ್ರೆ ವಿಡಿಯೋ ವಿಡಿಯೋ ಆಧಾರ ಏನಾದ್ರು ಇದ್ರೆ ಅವರ ಮುಂದೆ ಇದ್ರೆ ಅದನ್ನ ತೋರಿಸ್ಲಿ. ಯಾಕಂದ್ರೆ ನಾವು ಯಾರೇ ಏನೇ ಹೊಡೆದ್ರು ನಮ್ಮ ಕಡೆಯವರು ಕಡೆಯಿಂದನೂ ಹೊಡೆದಿದ್ರೆ ನಾವು ಅದನ್ನ ಏನು ತಪ್ಪು ಅದು ಸರಿ ಅಂತ ನಾವು ಏನು ಹೇಳಲ್ಲ.
ನಮ್ಮ ಮೇಲೆ.
ಅದನ್ನ ಅದ್ರ ದಾಖಲೆ ಸಮೇತ ಅವರು ನಮ್ಮ ಕುಣಿಗಲ್ ಠಾಣೆಗೆ ಕೊಟ್ಟು ಅದೇನಿದೆ ಅದ್ರ ತಕ್ಕಂಗೆ ಏನಿದೆ ಕಾನೂನು ಕ್ರಮ ಕೈಗೊಳ್ಳಿ. ಅದಕ್ಕೆ ನಾವು ನಮ್ಮ ಕಡೆಯಿಂದನೂ ತಪ್ಪಾಗಿದೆ ಅದನ್ನ ನಾವೇನು ಇದು ಮಾಡಲ್ಲ. ಕಾನೂನು ಕ್ರಮ ಎಲ್ಲರಿಗೂ ಒಂದೇ ಆಗಿರ್ಬೇಕು.
ಮುಂದೆ ಏನಾಯ್ತು ಹೇಳ್ಬಿಡಿ ಸರ್, ಘಟನೆ ಹೇಳ್ಬಿಡಿ.